ಈಗ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಇದೆ ಅಮೂಲ್ಯ ಅವ್ರ ಮೇಲೆ. ಏನಂತ ಅಂದರೆ, ಫೇವ್ರೆಟ್ ಹೀರೋಗಳನ್ನು ಅಮೂಲ್ಯ ಅವ್ರು ಮಾತ್ರ ಅಂಕಲ್ ಅಂತ ಕರೀತಾರೆ ಅಂತ. ಯಾಕೆ ಹಂಗೆ ಕರೀತಾರೆ ಅಂತ?
ಅಂಕಲ್ಲ, ಇಲ್ಲ, ಒಬ್ಬರೇ ಒಬ್ರನ್ನ ಕರೆದಿದ್ದು ಅದು ಅವಾಗ.
ಅಂಕಲ್ ಅಂತ. ಹ್ಮ್ ಹ್ಮ್
ನಾನು ದರ್ಶನ್ ಸರ್ನ ಅವಾಗ ಲಾಲಿ ಹಾಡು ಪಿಕ್ಚರಲ್ಲಿ ಶೂಟ್ ಮಾಡಬೇಕಾದ್ರೆ ಆವಾಗ ನಾನು ತುಂಬ ಚಿಕ್ಕವಳಿದ್ನಲ್ಲ, ಅವಾಗ ಎಲ್ಲರೂ ಹೇಳ್ಸಿ ಆ ಥರ ಕರೆಸಿದ್ರು.
ಹ್ಮ್ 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 ಹ್ಮ್
ಬಟ್ ನಾನು ಇವಾಗ ಅದು ಇದು ಅಂತ ಚೇಂಜ್ ಮಾಡೋಕ್ಕೆ ಹೋಗ್ತೀನಿ, ಅವರಿಲ್ಲ ಬೈದು ನೀನು ಅದನ್ನೇ ಕರಿಬೇಕು, ಹಾಗೆ ಕರಿ ನೀನು, ಯಾಕೆ ಚೇಂಜ್ ಮಾಡ್ತೀಯಾ, ಬೇರೆಯವ್ರಿಗೋಸ್ಕರ ಚೇಂಜ್ ಆಗಬೇಡ ನೀನು, ಹಾಗೆ ಕರಿ, ಪರವಾಗಿಲ್ಲ ನನಗೂ ವಯಸ್ಸಾಯಿತು ನಿಂಗೂ ವಯಸ್ಸಾಯಿತು ಪರವಾಗಿಲ್ಲ ಕರಿ ಅಂತ ಹಾಗೆ ಕರೆಸ್ಕೊಳ್ತಾರೆ.
ಹ್ಮ್ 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 ಹ್ಮ್
ಎಲ್ಲಾದರೂ ಹಾಕಬೇಕಾದ್ರೂ ನಾನು ಏನು ವರ್ಡ್ ಅಂತಲೇ ಯೂಸ್ ಮಾಡಲ್ಲ, ನಾನಿಲ್ಲ ಡಿ ಬಾಸ್ ಅಂತ ಹಾಕ್ಬಿಡ್ತೀನಿ, ಆ ಥರದ್ದು ಹಾಕ್ಬಿಡ್ತೀನಿ ನಾನು.
ಹ್ಮ್ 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 ಹ್ಮ್
ಬಟ್ ಅವರೇ ಬೇಕು ಅಂತ ಕರೆಸ್ಕೊಳ್ಳೋದು ನನ್ನ ಕೈಲಿ, ನೀನು ಹೀಗೆ ಕರಿ, ನನ್ಗೆ ಹೀಗೆ ಕರಿಬೇಕು ನೀನು ಅಂತ ಆರ್ಡ್ರು ಅವ್ರದ್ದು.
ಹ್ಮ್ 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 ಲಾಲಿ ಹಾಡು ಸಿನಿಮಾ ಶೂಟಿಂಗ್ ಟೈಮ್ ಇದೆ, ಏನಾದರೂ ಮೆಮೊರೀಸ್ ನೆನಪಿದ್ಯಾ?
ಹ್ಞೂ, ತುಂಬ ಆಯಿತು ಡೆಫಿನೆಟ್ಲಿ.
ಅಂದ್ರೆ ಫಸ್ಟ್ ನಿಮ್ಮನ್ನ ದರ್ಶನ್ ಅವ್ರು ಮಾತಾಡ್ಸಿದ್ದು ಅದು.
ಅವಾಗಿಂದನೂ ಅವ್ರಿಗೆ ಆ್ಯಕ್ಚುಲಿ ಅಂದರೆ ಪುಟ್ಟ ಮಕ್ಕಳಂತ, ಅಂದರೆ ನಾನು ಕಿಶನ್ ಇಬ್ಬರು ಇದ್ದಿದ್ದು.
ಹ್ಮ್
ಕಿಶನ್ಗಿಂತ ಜಾಸ್ತಿ ಅವರು, ನನ್ನ ಹೆಣ್ಮಕ್ಳಲ್ವ, ಅವರು ಜಾಸ್ತಿ ಅವಾಗಿಂದನೂ is very protective
ಹ್ಮ್
ನನಗೆ ಗಣೇಶ್ ಸರ್ ಮದುವೆ ಆಗಿದ್ದ ಟೈಮಲ್ಲೇ ಚಿನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ದರ್ಶನ್ ಸರು ಅಮೂಲ್ಯ ಹೇಳ್ದಂಗೆ ಸಿಕ್ಕಿದಾಗ ಸರ್
ಹ್ಮ್ ಹ್ಮ್
ಯಾವಾಗಲೂ.
ಚೆನ್ನಾಗಿ ನೋಡ್ಕೊಬೇಕು ಅಂತ.
ಹ್ಮ್
ಆ್ಯಂಡ್ ನಾನು ಹೇಳಿದೆ, ಸರ್ ನೀವು ಕೇಳಿ, ಇದು ಎದುರುಗಡೆ ಇದ್ದಾರಲ್ಲ ಕಂಪ್ಲೇಂಟ್ಸ್ ಇದೆ ಕೇಳಿ ಸರ್ ನೀವು ಅಂತ ನಾನು ಹೇಳ್ತಾ ಇರ್ತಿದ್ದೆ.
ಹ್ಮ್
ಆ್ಯಂಡ್ ಆಲ್ಮೋಸ್ಟ್ ಅವರ ಎಲ್ಲ ಸಿನಿಮಾ ಫ್ರೆಂಡ್ಸ್ ಇರ್ಬೋದು ಅಥವಾ ಕೋ ಸ್ಟಾರ್ಸ್ ಇರ್ಬೋದು, ಎಲ್ಲರಿಗೂ ಅಮೂಲ್ಯ ಅವ್ರ ಮೇಲೆ ಒಂದು ಕೇರ್ ಇದೆ,
ದುನಿಯಾ ವಿಜಯ್ ಸರ್ ಅಷ್ಟೇ, ಹಿಂಗೆ ಯಾರು ನನಗೆ ಹಿಂಗೆ ಮುಟ್ಟು ಯಾರದು ಅಂತ ಹಿಂಗೆ ನೋಡ್ತಾ ಇರ್ತಾರೆ.
ಹ್ಮ್
ಸೊ ಹಾಗೆ ಎವ್ರಿಬಡಿ
ಒಂದು ಕೇರ್ ಇತ್ತು. ನಾನು ಪರಿಚಯ ಆದಾಗ ಎಲ್ಲರೂ ಅದೇ ಹೇಳ್ತಾ ಇದ್ರು, ಇಲ್ಲ ಸರ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ.
ಹ್ಮ್
ಅಂದರೆ ಎಲ್ಲರಿಗೂ ಅಂದರೆ ಎಲ್ಲರಿಗೂ ಹೌದು, ಎಲ್ಲರಿಗೂ ಏನಂತಂದರೆ
ಮದುವೆನಲ್ಲೇ ಜಾಸ್ತಿ ಅವ್ರಿಗೆ ತುಂಬ ಒಳ್ಳೆ ಹುಡುಗಿ, ಚೆನ್ನಾಗಿ ನೋಡ್ಕೊಳ್ಳಿ.
ಹ್ಮ್
ಪೊಲಿಟಿಕಲ್ ಫ್ಯಾಮಿಲಿ,
ಗಣೇಶ್ ಸರ್ ಅಂತೂ ಪ್ರಾಮಿಸ್ಸೇ ಹಿಡಿಸ್ಕೊಂಡ್ಬಿಟ್ಟಿದ್ದಾರೆ.
ಹಾ ಹಾ ಹಾ
ನನ್ನಿಂದನೂ ಪ್ರಾಮಿಸ್ ಹಿಡಿಸ್ಕೊಂಡಿದ್ದಾರೆ, ಅವರಿಂದನೂ ಪ್ರಾಮಿಸ್ಸೇ ಹಿಡಿಸ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಹಾಗೆ
ಯಾಕಂದರೆ ಅವರು ಮಧ್ಯ ನಿಂತೆಲ್ಲ ಮದುವೆ ಮಾಡಿದ್ರಿಂದ ಅವ್ರಿಗೂ ಆ ಭಯ ಇತ್ತು.
ಹೌದು. ಹ್ಮ್
ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಅಂದರೆ ನಮ್ಮ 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 ಮಾಂಗಲ್ಯ ಕೊಟ್ಟಿದ್ದೆ ನಮ್ಮ ನಿರ್ಮಲ ಸ್ವಾಮೀಜಿಯವರು, ಅವ್ರಿಗೂ ಭಯ ಆಯಿತು ಅಂತ, ಆರಾಮಾಗಿದ್ದೀರೇನಪ್ಪ, ಆರಾಮಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ತನಕ ಎಲ್ಲರಿಗೂ ಒಂದು ಭಯ ಇತ್ತು.
ಹ್ಮ್
ಅಂದರೆ ಪೊಲಿಟಿಕ್ಸು ಸಿನಿಮಾ,
ಸಿನಿಮಾ ಅನ್ನೋದು
ಹೌದು
ಈಗ ಸಿನಿಮಾಲಿ ಜಾಸ್ತಿ ಕಾಣಿಸ್ಕೊಳ್ಳಲ್ಲ, ಪೊಲಿಟಿಕ್ಸಲ್ಲಿ ಜಾಸ್ತಿ ಅಪಿರೆನ್ಸು.
ಹೌದು.
ಸೊ ಕಂಟ್ರಾಸ್ಟ್ ಇದೆ ಎರಡಕ್ಕೂ.
ಹ್ಮ್
ಸೊ ಹೆಂಗೆ ಅಮೂಲ್ಯ ಅವ್ರು ಹೆಂಗೆ ಅಂದರೆ ನಿಜ ಹೇಳಬೇಕು ಅನ್ನೋದಾದರೆ ಅಮೂಲ್ಯ ಅವ್ರ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಕಲ್ಚರ್ಲಿ ರೂಟೆಡ್ ಆಗಿದ್ದರಿಂದ ಅಮೂಲ್ಯ ಅವರು ಅಷ್ಟೇ, ಅವರು ಮನೆ ಆಚೆ ಹೋದಾಗ ಮಾತ್ರ ಅಮೂಲ್ಯ ಅವರಾಗಿರ್ತಾರೆ. But when she's inside ಅವ್ರ ಮೌಲ್ಯ ಆಗಿ ಒಂದು ಆ್ಯಕ್ಟ್ರೆಸ್ ಅನ್ನೋದಕ್ಕಿಂತ ಈ ಮನೆ ಸೊಸೆ ಆಗಿ ಅವರು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಈಗ ನಮ್ಮ ತಂದೆ ಸ್ವಲ್ಪ ಹುಷಾರಿಲ್ಲ ಅಂದರೆ ಫ್ರೂಟ್ಸ್ ಎಲ್ಲ ಕಟ್ ಮಾಡೋದು.
ಹ್ಮ್
ಸೊ ನನ್ನ ಖುಷಿ ಅಂದರೆ ನನ್ಗೆ ಖುಷಿ ಆಗುತ್ತೆ ನೋಡಿದಾಗ.
ಹ್ಮ್
ಎಂಡ್ ಆಫ್ the day ಮಧ್ಯೆ ಇರೋದು ನಾನು ಇರೋದ್ರಿಂದ, okay, end of the day ನಂಗೆ ಬೇಕಾಗಿರೋದು ಇದು.
ಹ್ಮ್
ಬೇರೆಲ್ಲ ಆಚೆ ಪ್ರಪಂಚದಲ್ಲಿ ಇರುತ್ತೆ ಹೋಗುತ್ತೆ, ಬಟ್ ಮನೆ ಒಳಗಡೆ when I see this ನಂಗೆ ಖುಷಿ ಆಗುತ್ತೆ.
ಹೌದು.
ನಮ್ಮ ತಂದೆ ತಾಯಿನೂ ಅಷ್ಟೇ, ಅಮೂಲ್ಯವ್ರು ಸಿನಿಮಾ ಮಾಡಬೇಕು ತಿರ್ಗಾ ಮಾಡಬೇಕು ಅಂದಾಗ ಅಮೂಲ್ಯವ್ರು ನಂಗೆ ಮಾತು ಹೇಳಿದಾಗ ನಮ್ಮ ತಂದೆ ತಾಯಿ ಮಾತಾಡ್ದೆ, ನಮ್ಮ ತಂದೆ ಒಂದೇ ಮಾತು ಹೇಳಿದ್ರು, ದೊಡ್ಡ ಮಗನೇ ನೀವಿಬ್ಬರು ಚೆನ್ನಾಗಿರ್ಬೇಕು ಅಂತ ಮದುವೆ ಮಾಡಿದ್ದೀವಿ, ಇಬ್ಬರು ಚೆನ್ನಾಗಿರ್ತೀರ ಅನ್ನೋದಾದ್ರೆ ನಿಮ್ಗೆ ಏನು ಇಷ್ಟ ಆಗುತ್ತೆ ಅದು ಮಾಡಿ ಅಂತ.
ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.